Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ ಹನ್ನೆರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲನ್ನು ನೋಡ್ತಾ ಇದ್ದೀರಂದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಎಂದಿನಂತೆ ಮುಂಜಾನೆ ಎದ್ದವನು ತನ್ನ ಕೆಲಸಗಳನ್ನು ಮಾಡಿ ಮುಗಿಸಿ ತಾನೂ ತಿಂಡಿ ಮುಗಿಸಿ ಅವಳಿಗೂ ತಿಂಡಿ ತಿನ್ನಲು ಹೇಳಿ ಕೆಲಸಕ್ಕೆ ಹೋಗಿದ್ದನು ಪ್ರಖ್ಯಾತ್. ಅವನು ಹೋದ ಮೇಲೆ ದೀರ್ಘವಾದ ನಿಟ್ಟುಸಿರೊಂದನ್ನು ಹೊರದಬ್ಬಿದ ಪ್ರಾರ್ಥನಾ, ಅಬ್ಬ ಸದ್ಯ ಕೆಲಸಕ್ಕೆ ಹೋಗ್ಬಿಟ್ಟ ಶುಂಠಿ ಶಂಕರ, ಇನ್ನು ಅವನು ಬರೋದು ಸಂಜೆನೆ, ಇನ್ನೇನಿದ್ರು ಈ ಮನೆಯಲ್ಲಿ ನನ್ನದೇ ಆಧಿಪತ್ಯ ಎಂದು ಖುಷಿಯಿಂದ ಹೇಳಿಕೊಂಡು ಸೋಫಾದ ಮೇಲೆ ಕುಕ್ಕರಿಸಿದವಳು, ಆದರೂ ನಮ್ಮ ಶುಂಠಿ ಶಂಕರ ತುಂಬ ಒಳ್ಳೆ ಹುಡುಗ, ಎಲ್ಲರ ಹಾಗಲ್ಲ. ಅವನು ಅದೆಷ್ಟೇ ನಂಗೆ ಬೈದರು, ನನ್ನ ಮೇಲೆ ಗುರ್ರ ಅಂದರೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ. ಮುಂದೆ ಅದೆಷ್ಟೇ ಕೋಪ ತೋರಿಸಿದ್ರೂ ಹಿಂದೆಯಿಂದ ತುಂಬ ಕೇರ್ ಮಾಡ್ತಾನೆ, ನನಗೆ ಗೊತ್ತು ಎಂದು ಹೇಳಿ ಅವನ ಬಗ್ಗೆ ಮೊದಲನೇ ಬಾರಿಗೆ ಒಳ್ಳೆಯ ಒಂದೆರಡು ಮಾತುಗಳನ್ನು ಆಡಿದ್ದಳು ಹುಡುಗಿ. ಪಾಪ ಅವರು, ನಾನು ಈ ಮನೆಗೆ ಬಂದ ಮೇಲೆ ಒಂದಿನ ಕೂಡ ನನ್ನ ಕೈಯಲ್ಲಿ ಯಾವ ಕೆಲಸನೂ ಮಾಡಿಸಿಲ್ಲ. ಹೆಚ್ಚು ಅಂದರೆ ಕಸ ಗುಡಿಸೋಕೆ ಹೇಳಿದ್ದಾರೆ ಅಷ್ಟೇ, ಅದು ಕೂಡ ನಾನೇನಾದರೂ ತರಲೆ ಮಾಡಿದಾಗ ಮಾತ್ರ. ನಿನ್ನೆ ಸಂಜೆ ಮಾಡಿದ್ನಲ್ಲ ಹಾಗೆ. ಅದನ್ನು ಬಿಟ್ಟರೆ ಒಂದಿನನೂ ಅದನ್ನು ಮಾಡು ಇದನ್ನು ಮಾಡು ಅಂತ ಹೇಳಿದವರೇ ಅಲ್ಲ. ಪ್ರಣತಿ ಹೇಳ್ತಿದ್ದಿದ್ದು ನಿಜ. ಇವನು ನೋಡೋಕೆ ಮಾತ್ರ ಒರಟ, ಆದರೆ ಅವನ ಮನಸ್ಸು ಮಗುವಿನದ್ದು. ಈ ಮನೆಗೆ ಬಂದ ಮೇಲೆ ಒಂದಿನನೂ ನಾನು ಅಡುಗೆ ಕೋಣೆಗೆ ಕಾಲಿಟ್ಟಿಲ್ಲ. ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ರಾತ್ರಿ ಊಟದ ತನಕನೂ ಅವರೇ ಮಾಡೋದು. ಪಾಪ ಕೆಲ್ಸಕ್ಕೆ ಹೋಗಿ ಬಂದ ಮೇಲೆ ಕೂಡ ನನಗೆ ಅದೆಷ್ಟೋ ಸಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಒಂದಿನಾದರೂ ನಾನು ಅಡುಗೆ ಮಾಡ್ತೀನಿ, ಅವರಿಗೂ ಖುಷಿ ಆಗುತ್ತಾಗ. ಹೇಗಿದ್ರೂ ನಂಗೆ ಅಡುಗೆ ಮಾಡೋಕ್ಕೆ ಬರುತ್ತೆ, ಯಾವಾಗಲೂ ನಾನು ಅವರ ಕೈ ರುಚಿನ ತಿಂತೀನಿ, ಇವತ್ತು ಅವರು ನನ್ನ ಕೈ ರುಚಿನ ನೋಡಲಿ. ಹೌದು, ಇವತ್ತು ನಮ್ಮ ಶುಂಠಿ ಶಂಕ್ರನಿಗೆ ಸರ್ಪ್ರೈಸ್ ಕೊಡಬೇಕು. ಅವನು ಮನೆಗೆ ಬರುವಷ್ಟರಲ್ಲಿ ಮನೇನ ಕ್ಲೀನ್ ಮಾಡಿ ಅಡುಗೆ ಮಾಡಿ, ಹಾಗೆ ನಾನು ಸ್ವಲ್ಪ ಬೇಗನೆ ಸ್ನಾನ ಮಾಡಿ ಮುಗಿಸಬೇಕು ಎಂದು ಹೇಳಿದವಳು, ಪ್ರಾರ್ಥನಾ ಇನ್ನೂ ಯಾಕೆ ತಡ, ಶುರು ಹಚ್ಕೊ ನಿನ್ನ ಕೆಲಸ ಎಂದು ಹೇಳಿ ಸೋಫಾದ ಮೇಲಿಂದ ಎದ್ದವಳು ಮೈ ಮೇಲಿದ್ದ ದುಪ್ಪಟ್ಟವನ್ನು ತೆಗೆದು ಸೊಂಟಕ್ಕೆ ಬಿಗಿಯಾಗಿ ಕಟ್ಟಿ ಒಳಗಡೆಯಿಂದ ಪೊರಕೆ ತಂದವಳು ಮನೆಗುಡಿಸಲು ಶುರು ಮಾಡಿದಳು. ಅಬ್ಬಾ ಏನು ಧೂಳು, ಥೂ! ಈ ಮನೆಗೆ ಮೊದಲನೇ ಸಲ ಬಂದಾಗ ಮನೆ ನೀಟಾಗಿರೋದನ್ನು ನೋಡಿ ಈ ಶುಂಠಿ ಶಂಕರ ಅದೆಷ್ಟು ಒಳ್ಳೆಯವನು, ಎಷ್ಟು ನೀಟಾಗಿ ಮನೇನ ಇಟ್ಕೊಂಡಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ನೋಡಿದರೆ ಮನೇಲಿ ಎಷ್ಟೊಂದು ಧೂಳು ತುಂಬಿಕೊಂಡಿದ್ದೆ. ಥೂ ಕೊಳಕ, ಬರೀ ಮೇಲಿಂದ ಮೇಲೆ ಮಾತ್ರ ಗುಡಿಸಿ ಮನೇನ ಸ್ವಚ್ಛ ಮಾಡ್ತಿದ್ದ ಅನಿಸುತ್ತೆ. ಆದರೆ ಗೋಡೆ ಮೇಲೆ, ಸೋಫಾ ಕೆಳಗಡೆ, ಮಂಚದ ಕೆಳಗಡೆ, ಟಿ ವಿ ಮೇಲೆಲ್ಲ ಧೂಳೇ ತೆಗಿಯಲ್ಲ ಅನಿಸುತ್ತೆ.
ಅದಕ್ಕೆ ಇಷ್ಟೊಂದು ಗಬ್ಬಾಗಿರೋದು ಮನೆ ಎಂದು ಗೊಣಗುಟ್ಟಿದವಳೇ ಇನ್ನೊಂದು ದುಪ್ಪಟವನ್ನು ತಂದು ಎರಡು ಕಣ್ಣನ್ನು ಬಿಟ್ಟರೆ ಮುಖ ಬಾಯಿ ಮೂಗು ಕವರಾಗುವ ಹಾಗೆ ಕಟ್ಟಿಕೊಂಡು ಮನೆಯನ್ನು ಸ್ವಚ್ಛಗೊಳಿಸಲು ಶುರು ಮಾಡಿದಳು. ಮನೆ ಗುಡಿಸಿ ನೀಟ್ ಮಾಡಿದವಳೇ ಒಗೆಯಲು ತನ್ನ ಬಟ್ಟೆಗಳ ಜೊತೆಗೆ ಪ್ರಖ್ಯಾತ್ನ ಬಟ್ಟೆಗಳನ್ನು ಹೊರತಂದಿದ್ದಳು. ಪಾಪ ಅವನೇ ಯಾವಾಗಲೂ ಬಟ್ಟೆ ಒಗಿತಾನೆ, ಅದು ಕೂಡ ಕೆಲಸದಿಂದ ಬಂದ ಮೇಲೆ. ಮೊದಲೇ ಕೆಲಸ ಮಾಡಿ ಸುಸ್ತಾಗಿರ್ತಾನೆ, ಅದರ ಮೇಲೆ ಈ ಬಟ್ಟೆ ಒಗೆಯೋದು ಅಡುಗೆ ಮಾಡೋದು ಎಲ್ಲ ಕೆಲಸನೂ ಮಾಡಿ ಮುಗಿಸಿದಾಗ ಆ ಹುಡುಗನಿಗೆ ಹೋದ ಜೀವ ಮತ್ತೆ ಬಂದ ಹಾಗಾಗುತ್ತೆ. ಅದಕ್ಕೆ ನಾನು ಇವತ್ತೆಲ್ಲ ಕೆಲಸ ಮಾಡ್ತೀನಿ, ಇವತ್ತು ಮಾತ್ರ ಅಲ್ಲ ಯಾವತ್ತು ಎಂದು ನಕ್ಕವಳು ಅವನ ಶರ್ಟ್ ಒಂದನ್ನು ಕೈಯಲ್ಲಿ ಹಿಡಿದು ಅಪ್ಪಿಕೊಂಡಿದ್ದಳು. ಆದರೆ ಇಂದು ಅವಳು ಬಟ್ಟೆ ಒಗೆಯುವ ಸದ್ದು ಕೇಳಿ ಅವಳ ಜೊತೆ ಮಾತಾಡಲು ಆ ಏರಿಯಾದ ಯಾವ ಹೆಂಗಸರು ಕೂಡ ಬಂದಿರಲಿಲ್ಲ. ಬಾಯಿಗೆ ಬೀಗ ಹಾಕಿ ತಮ್ಮ ಮನೆಯ ಕೆಲಸದಲ್ಲಿ ತೊಡಗಿದ್ದರು. ಬಟ್ಟೆ ಒಗೆದು ಒಣ ಹಾಕಿದವಳು ಅಡುಗೆ ಕೋಣೆಗೆ ಹೊಕ್ಕಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದ ಕೆಲವು ತರಕಾರಿಗಳನ್ನು ಹೊರತೆಗೆದು ಎಲ್ಲ ತರಕಾರಿಗಳನ್ನು ಹಾಕಿ ಒಂದು ಸಾಂಬಾರು ಮಾಡಿದವಳು ಕುಕ್ಕರ್ನಲ್ಲಿ ಅನ್ನ ಬೇಯಲಿಟ್ಟು ಸ್ನಾನ ಮಾಡಲು ಹೋಗಿದ್ದಳು. ಅಷ್ಟರಲ್ಲಿ ಪ್ರಖ್ಯಾತ್ನ ಆಗಮನ ಆಗಿತ್ತು ಮನೆಗೆ. ಹೋಗುವಾಗ ಇದ್ದ ತನ್ನ ಮನೆಗೂ ಈಗ ಇರುವ ಮನೆಗೂ ಬಹಳ ವ್ಯತ್ಯಾಸ ಆಗಿದ್ದನ್ನು ಕಂಡು ಹುಬ್ಬು ಬೆಸೆದುಕೊಂಡವನು, ಇದು ನನ್ನ ಮನೆ ತಾನೆ, ಅಪ್ಪಿತಪ್ಪಿ ಏನಾದರೂ ಪಕ್ಕದ ಮನೆಗೆ ಬಂದ್ಬಿಟ್ನ ಹೇಗೆ? ಹೋಗುವಾಗಿದ್ದ ಮನೆಗೂ ಈಗಿರೋ ಮನೆಗೂ ತುಂಬ ವ್ಯತ್ಯಾಸ ಇದೆಯಲ್ಲ, ಇದೇನಿದು ಆಶ್ಚರ್ಯ, ಪಳಪಳ ಅಂತ ಹೊಳಿತಾ ಇದೆ ಮನೆ. ಅದು ಸರಿ, ಈ ಚೈಲ್ಡು ಎಲ್ಲಿದ್ದಾಳೆ? ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗ್ಬಿಡ್ತಿ ಈ ಹುಡುಗಿ? ಅಕಸ್ಮಾತ್ ನಾನು ನಿನ್ನೆ ಹಾಗೆಲ್ಲ ಮಾತಾಡಿದ್ದಕ್ಕೆ ಕೋಪ ಮಾಡಿಕೊಂಡು ಇಲ್ಲ ಬೇಜಾರು ಮಾಡಿಕೊಂಡು ಮತ್ತೆ ಬೆಂಗಳೂರು ಬಸ್ ಹತ್ಕೊಂಡು ಹೋಗ್ಬಿಟ್ಲಾ ಹೇಗೆ ಎಂದು ಹೇಳಿಕೊಳ್ಳುವ ಹೊತ್ತಿಗೆ ಕುಕ್ಕರ್ ವಿಸಿಲ್ ಹಾಕಿತ್ತು. ತಕ್ಷಣ ಅಡುಗೆ ಕೋಣೆಗೆ ಹೋದವನು ಸ್ಟವ್ ಆಫ್ ಮಾಡಿದವನೇ ತನ್ನೆರಡು ಮೂಗಿನ ಹೊಳ್ಳೆಗಳನ್ನು ಅರಳಿಸುತ್ತಾ, ಆಹಾ ಅಡುಗೆ ಘಮ್ ಅಂತಿದೆ ಅಂದವನು ತಕ್ಷಣ, ಅರೆ ನಾನು ಬೆಳಿಗ್ಗೆ ಹೋಗಬೇಕಾದ್ರೆ ಚಿತ್ರಾನ್ನ ಮಾಡಿಟ್ಟು ಹೋಗಿದ್ದೆ, ಲೇಟ್ ಆಯ್ತಂತ ಹೇಳಿ ಅಡುಗೆ ಏನು ಮಾಡಿರಲಿಲ್ಲ, ಆದರೆ ಈಗ ಈ ಅಡುಗೆ ಯಾರು ಮಾಡಿದ್ರು ಎಂದು ಆಶ್ಚರ್ಯದಿಂದ ತನ್ನಲ್ಲಿ ಮಾತಾಡಿಕೊಳ್ಳುವಷ್ಟರ ಹೊತ್ತಿಗೆ ಪ್ರಾರ್ಥನಾ ಕುಕ್ಕರ್ ಕೂಗಿದ್ದು ಕೇಳಿ ಅವಸರದಿಂದಲೇ ತಲೆಗೆ ಸ್ನಾನ ಮಾಡಿಕೊಂಡವಳು ಒದ್ದೆ ತಲೆಗೆ ಟವೆಲ್ ಕಟ್ಟಿಕೊಂಡು ಅಡುಗೆ ಕೋಣೆಯೊಳಗೆ ಕಾಲಿಟ್ಟಿದ್ದಳು. ಅವಳನ್ನು ನೋಡಿದ ಪ್ರಖ್ಯಾತ್ ಒಮ್ಮೆಲೆ ಅವಾಕ್ಕಾದರೆ ಅವನನ್ನು ನೋಡಿದ ಅವಳ ಅವಸ್ಥೆ ಕೂಡ ಹಾಗೆಯೇ ಆಗಿತ್ತು. ಇದೇನು ಇವತ್ತು ಭಾರಿ ಬೇಗ ಸ್ನಾನ ಮಾಡಿಬಿಟ್ಟಿದ್ದೀಯಾ? ಯಾವಾಗಲೂ ಸ್ನಾನ ಮಾಡೋಕ್ಕೆ ನನ್ನ ಕಾಯ್ತಿದ್ದವಳು ಇವತ್ತು ಒಬ್ಬಳೇ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀಯಾ? ಹಾಗಿದ್ರೆ ಇವತ್ತು ನಿನಗೆ ಭಯ ಆಗಿಲ್ವಾ, ಅಥವಾ ಭಯನೇ ನಿನ್ನ ನೋಡಿ ಬಿಟ್ಟು ಓಡಿ ಹೋಯ್ತಾ ಎಂದು ಕೇಳಿದವನಿಗೆ, ಆ ಥರ ಏನಿಲ್ಲ, ಯಾವತ್ತು ಯಾಕೆ ನಿಮ್ಮನ್ನು ಸುಮ್ಮನೆ ಡಿಸ್ಟರ್ಬ್ ಮಾಡೋದಂತ ಹೇಳಿ ನಾನೇ ಬೇಗ ಸ್ನಾನ ಮುಗಿಸ್ಕೊಂಡು ಬಂದೆ ಎನ್ನುತ್ತಾಳೆ ಪ್ರಾರ್ಥನಾ. ಅವಳ ಮಾತಿಗೆ ತಲೆದೂಗಿದವನು, ಹೋ ಹಾಗಾ, ಹಾಗಾದರೆ ಅಡುಗೆ ಮಾಡಿದ್ದು ನೀನೇನಾ? ಮನೆಯೆಲ್ಲ ಗುಡಿಸಿದ್ದು ಕೂಡ ನೀನಾ? ಇದೆಲ್ಲ ನಿಂದೇ ಕೆಲಸನಾ ಹಾಗಿದ್ರೆ ಎಂದು ಕೇಳುವ ಹುಡುಗನಿಗೆ, ಹೌದು, ಮನೆ ಗುಡಿಸಿ ಕ್ಲೀನ್ ಮಾಡಿದ್ದು ನಾನೇ, ಅಡುಗೆ ಮಾಡಿದ್ದು ನಾನೇ, ಮತ್ತೆ ಹೊರಗಡೆ ನಿಮ್ಮ ಬಟ್ಟೆ ಒಗೆದು ಒಣಗಿ ಹಾಕಿದ್ದು ನಾನೇ ಎನ್ನುವ ಪ್ರಾರ್ಥನಾಳ ಮಾತು ಕೇಳಿ ಬೆಡಗಾಗುವ ಪ್ರಖ್ಯಾತ್, ಏನು ನೀನು ನನ್ನ ಬಟ್ಟೆ ಒಗೆದ್ಯಾ? ಅದು ಅಲ್ಲದೆ ಇಷ್ಟೊಂದೆಲ್ಲ ಕೆಲಸ ಬೇರೆ ಮಾಡಿದ್ರ್ಯಾ? ಹೇ, ಯಾರೇ ಹೇಳಿದ್ದು ನಿಂಗೆ ಇದನ್ನೆಲ್ಲ ಮಾಡೋಕೆ? ನೀನು ಹೇಳಿದ್ನಾ ಎಂದು ಕೇಳುವವನ ಮುಂದೆ ಕೈಕಟ್ಟಿ ನಿಲ್ಲುವ ಹುಡುಗಿ, ಯಾರ್ಯಾರು ಯಾಕೆ ಹೇಳಬೇಕು? ನಮ್ಮನೆ ಅಂದಮೇಲೆ ಮನೆ ಕೆಲಸ ಮಾಡೋದು ನಮ್ಮ ಕರ್ತವ್ಯ, ಅದನ್ನೇ ನಾನು ಮಾಡಿದ್ದೀನಿ. ನೀವು ಹೇಳಿನೇ ನಾನು ಮಾಡಬೇಕಂತ ಏನಾದರೂ ಇದೆಯಾ? ಇದು ನಮ್ಮನೆ, ಅದಕ್ಕೆ ಮಾಡಿದೆ. ಸರಿ ಸರಿ, ಈಗ ನಿಮ್ಮ ಹತ್ರ ಮಾತಾಡುವಷ್ಟು ಟೈಮ್ ಇಲ್ಲ ನನಗೆ, ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ನೀರು ಬಿಸಿ ಬಿಸಿಯಾಗಿದೆ, ಆಮೇಲೆ ತಣ್ಣಗಾಗುತ್ತೆ, ಮತ್ತೆ ಇಬ್ಬರು ಕೂತ್ಕೊಂಡು ಊಟ ಮಾಡೋಣ, ನನ್ನ ಕೈ ರುಚಿ ಹೇಗಿದೆ ಅಂತ ತಿಂದು ಹೇಳಿ ಎನ್ನುವ ಹುಡುಗಿ ಅವನಿಗೆ ಮುದ್ದಾದ ಮುಗುಳು ನಗೆ ಕೊಟ್ಟು ಅಲ್ಲಿಂದ ಸರಿದು ಹೋಗಿದ್ದಳು. ಈಗ ಅವಳ ಮಾತನ್ನು ಕೇಳಿ ಆಶ್ಚರ್ಯದಿಂದ ಬಾಯಿ ಬಿಡುವ ಸರದಿ ಪ್ರಖ್ಯಾತ್ನದ್ದು. ಪ್ರಾರ್ಥನಳ ಮಾತು ನಡವಳಿಕೆಯಲ್ಲಿ ಬದಲಾಗಿದ್ದನ್ನು ಗಮನಿಸಿದ ಪ್ರಖ್ಯಾತ್ಗೆ ಆಶ್ಚರ್ಯ ಆಗಿತ್ತು. ಇದ್ದಕ್ಕಿದ್ದ ಹಾಗೆ ಅವಳಲ್ಲಿ ಇಂತಹ ಬದಲಾವಣೆ ಹೇಗೆ, ಅದು ಕೂಡ ಇಷ್ಟರ ಮಟ್ಟಿಗೆ? ಅವಳು ಯಾರು ಏನು ಎತ್ತ ಒಂದು ನನಗೆ ತಿಳಿದಿಲ್ಲ. ಅವಳಿಗೂ ತನಗೂ ಯಾವುದೇ ಭಾವನಾತ್ಮಕ ಸಂಬಂಧ ಕೂಡ ಇಲ್ಲ. ಆದರೂ ಕೂಡ ಅವಳು ಯಾಕೋ ತನ್ನ ಮನಸ್ಸಿಗೆ ಹತ್ತಿರವಾಗುತ್ತಿದ್ದಾಳೆ ಎಂದು ಅವನ ಮನಸ್ಸು ಹೇಳುತ್ತಿತ್ತು. ಅದೇ ಮನಸ್ಥಿತಿಯಲ್ಲಿ ಇದ್ದವನು ಸ್ನಾನ ಮುಗಿಸಿಕೊಂಡು ಬಂದಿದ್ದನು. ಅವನು ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಪ್ರಾರ್ಥನಾ ತಟ್ಟೆ ಹಾಕಿದ್ದಳು. ಪ್ರಖ್ಯಾತ್ ಬನ್ನಿ ಊಟ ಮಾಡೋಣ ಎಂದವಳ ಮಾತಿಗೆ ಮರು ಮಾತಾಡದೆ ಅವಳ ಪಕ್ಕ ಬಂದು ತಟ್ಟೆಯ ಮುಂದೆ ಕುಳಿತಿದ್ದನು ಹುಡುಗ. ಅವನ ತಟ್ಟೆಗೆ ಅನ್ನ ಸಾಂಬಾರು ಬಡಿಸಿದವಳು, ಊಟ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ. ನನಗೆ ತಿಳಿದ ಮಟ್ಟಿಗೆ ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ, ಆದರೆ ಇಲ್ಲಿಗೆ ಬಂದ ಮೇಲೆ ನೀವು ಅದಕ್ಕೆ ಅವಕಾಶ ಕೊಡಲಿಲ್ಲ. ಬೆಂಗಳೂರಲ್ಲಿ ಇರಬೇಕಾದ್ರೆ ಎಲ್ರಿಗೂ ನಾನೇ ಅಡುಗೆ ಮಾಡಿ ಹಾಕ್ತಾ ಇದ್ದದ್ದು. ಆಗ ನನ್ನ ಫ್ರೆಂಡ್ಸ್ ಎಲ್ಲ ಹೊಗಳೋರು, ಪ್ರಾರ್ಥನಾ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ನೀನು, ನೀನು ಹೋಟೆಲ್ ಏನಾದರೂ ಇಟ್ಟರೆ ಖಂಡಿತ ಒಂದೇ ದಿನದಲ್ಲಿ ಫೇಮಸ್ ಆಗಿ ಹಣನೂ ಮಾಡಬಹುದು ಕಣೆ. ಏನೇ ಹೇಳು ನಿನ್ನ ಕೈ ಹಿಡಿಯೋ ಗಂಡ ಮಾತ್ರ ಅದೃಷ್ಟ ಮಾಡಿದ್ದಾನೆ, ಪ್ರತಿದಿನ ಇಷ್ಟೊಂದು ಟೇಸ್ಟಿಯಾಗಿರೋ ಊಟನ ಮಾಡಬಹುದಲ್ಲ ಅಂತ ಹೇಳ್ತಿದ್ರು ಎಂದವಳು ತನ್ನ ತಟ್ಟೆಗೂ ಊಟ ಬಡಿಸಿಕೊಂಡು, ಹ್ಞೂ ತಿನ್ನಿ, ಏನು ಯೋಚನೆ ಮಾಡ್ತಾ ಇದ್ದೀರಾ ಎಂದಳು. ಅವಳ ಮಾತಿಗೆ ಮುಗುಳು ನಕ್ಕವನು ಊಟ ಮಾಡಲು ಮುಂದಾದನು. ಒಂದು ತುತ್ತು ಬಾಯಿಗಿಟ್ಟವನೇ ಅವಳನ್ನು ಒಮ್ಮೆ ಕಣ್ಣಾಡಿಸಿ ನೋಡಿ, ವಾವ್ ಸಖತ್ತಾಗಿದೆ, ನಾನು ಇಷ್ಟು ವರ್ಷ ಆದಮೇಲೆ ಇದೇ ಮೊದಲನೇ ಸಲ ಇಷ್ಟೊಂದು ಟೇಸ್ಟಿಯಾಗಿರೋ ಊಟನ ಮಾಡ್ತಾ ಇರೋದು, ಯಾಕೋ ಅಮ್ಮ ನೆನಪಿಗೆ ಬಂದುಬಿಟ್ರು ನಿನ್ನ ಕೈ ರುಚಿ ತಿಂದ ಮೇಲೆ, ನಮ್ಮಮ್ಮನೂ ಇದೇ ಥರ ಅಡುಗೆ ಮಾಡಿ ಹಾಕ್ತಾಯಿದ್ರು ಎಂದು ಹೇಳಿ ಕಣ್ಣು ತುಂಬಿಸಿಕೊಂಡವನು ಇನ್ನೇನು ಕಣ್ಣೀರು ಜಾರಿ ಬೀಳಬೇಕು ಅನ್ನುವಷ್ಟರಲ್ಲಿ ವಿಷಯವನ್ನು ಬೇರೆ ಕಡೆ ತಿರುಗಿಸಿ ತನ್ನ ಅಂತರಂಗದ ಭಾವನೆಗಳಿಗೆ ತಡೆ ಹಾಕಲು ಯತ್ನಿಸಿದನು. ಹ್ಞೂ, ನಿನ್ನ ಫ್ರೆಂಡ್ಸ್ ಕರೆಕ್ಟಾಗಿ ಹೇಳಿದ್ದಾರೆ, ನಿಜವಾಗ್ಲೂ ನಿನ್ನ ಕೈ ಹಿಡಿಯೋ ಹುಡುಗ ತುಂಬ ಲಕ್ಕಿ, ತುಂಬ ಒಳ್ಳೆ ಫ್ಯೂಚರ್ ಇದೆ ನಿನಗೆ.
ಮತ್ತು ಅವನಿಗೆ ಇಬ್ಬರಿಗೂ. ಅದು ಸರಿ, ನಿಂಗೆಷ್ಟು ವಯಸ್ಸು ಎಂದು ಕೇಳುವವನಿಗೆ, ನೀವೇ ಗೆಸ್ ಮಾಡಿ ನೋಡೋಣ, ನನ್ನ ನೋಡಿದರೆ ನನಗೆ ಈಗ ಎಷ್ಟು ವಯಸ್ಸಿರಬಹುದು ಅಂತ ಅನಿಸುತ್ತೆ ಎಂದು ಅವನನ್ನೇ ನೋಡಿ ಕೇಳುತ್ತಾಳೆ ಪ್ರಾರ್ಥನಾ. ಅವಳ ಮಾತಿಗೆ ಒಂದು ನಿಮಿಷ ಮೌನ ತಳೆದವನು ಒಂದು ನಲ್ವತ್ತು ಎಂದು ಕೇಳಿದರೆ ಹುಸಿ ಮುನಿಸು ತೋರಿಸಿ ಅವನ ಕೈಗೆ ಗುದ್ದಿದವಳು ಸರಿಯಾಗಿ ಹೇಳಿ ಎಂದು ಕೇಳಿದಳು. ತಕ್ಷಣ ತನ್ನ ಜೋರಾಗಿ ನಕ್ಕವನು, ನಿನ್ನ ನೋಡ್ತಾ ಇದ್ರೆ ಟೀನೇಜ್ ಥರ ಕಾಣಿಸ್ತಿದ್ಯಾ, ಬಹುಶಃ ನನ್ನ ಪ್ರಕಾರ ಒಂದು ಹತ್ತೊಂಬತ್ತು ಇರ್ಬೋದು ಅನಿಸುತ್ತೆ, ಗೊತ್ತಿಲ್ಲ, ಮೇ ಬಿ ಅಂದವನಿಗೆ ಕಣ್ಣರಳಿಸಿ, ಎಕ್ಸಾಕ್ಟ್ಲಿ your right, ನನಗೆ ನೈನ್ಟೀನ್ ಎನ್ನುತ್ತಾಳೆ ಪ್ರಾರ್ಥನಾ. ಹೌದಾ, ನೋಡಿದ್ಯಾ ನನ್ನ ಐಕ್ಯೂನ? ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು ಅದು ಹೌದು, ನಿಂಗೀಗ ಜಸ್ಟ್ ನೈನ್ಟೀನ್ ಇಯರ್ಸ್, ಆದರೆ ಇಷ್ಟು ಚಿಕ್ಕ ವಯಸ್ಸಿಗೇನೆ ಅಡುಗೆ ಮಾಡೋದೆಲ್ಲ ಹೇಗೆ ಕಲ್ತ್ಕೊಂಡೆ? ಅಲ್ಲ, ನಿನ್ನ ವಯಸ್ಸಿನ ಹುಡುಗಿರು ಮನೆ ಕೆಲಸ ಎಲ್ಲ ಕಲ್ತಿರ್ತಾರೆ ನಿಜ, ಆದರೆ ಇಷ್ಟೊಂದು ಪರ್ಫೆಕ್ಟಾಗಿ ತುಂಬ ಆಶ್ಚರ್ಯ ಆಗ್ತಿದೆ ಎನ್ನುತ್ತಾನೆ. ಅವನ ಮಾತಿಗೆ ಒಂದು ಕ್ಷಣ ಮೌನಿಯಾದ ಹುಡುಗಿ ದೀರ್ಘ ನಿಟ್ಟುಸಿರೊಂದನ್ನು ಹೊರದಬ್ಬಿ, ಕಲಿಯೋಕೆ ವಯಸ್ಸು ಚಿಕ್ಕದು ದೊಡ್ಡದಂತ ಇರಬೇಕಾಗಿಲ್ಲ, ಜೀವನ ಎಲ್ಲವನ್ನೂ ಕಲಿಸುತ್ತೆ, ಅದಕ್ಕೆ ಸಣ್ಣ ವಯಸ್ಸು ದೊಡ್ಡ ವಯಸ್ಸು ಆ ಥರದ ಭೇದ ಭಾವನೆ ಇಲ್ಲ. ನನಗೂ ಇದನ್ನೆಲ್ಲ ಜೀವನನೇ ಕಲಿಸಿರೋದು, ಇದನ್ನು ಮಾತ್ರ ಅಲ್ಲ ಇನ್ನೂ ಸಾಕಷ್ಟು ಕಲಿಸಿದೆ, ಈ ಜನ್ಮಕ್ಕೆ ಸಾಕಾಗುವಷ್ಟು ಎಂದು ಅನ್ಯ ಮನಸ್ಕಳಂತೆ ನುಡಿದಳೆ. ಅವನಿಗೆ ಅಚ್ಚರಿಯಾಗಿತ್ತು. ಮುಂದುವರಿಯುವುದು. ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ. ಜೊತೆಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಈ ಕಥೆಯ ಲಿಂಕನ್ನು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಇದ್ದನ್ನು ಕೂಡ ಲಿಂಕನ್ನು ಶೇರ್ ಮಾಡಿ. ಯಾಕಂದರೆ ಇದು ನನ್ನ ಹೊಸ ಚಾನಲ್, ಬಟ್ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಕೂಡ ಸಾಲಾಗಿ ಒಂದು ಹತ್ತು ಕಥೆಗಳು ಕಾದಂಬರಿಗಳು ಇದರ ಹಿಂದೆಯೇ ಕಾಯ್ತಾ ಇದೆ ನಿಮ್ಮನ್ನೆಲ್ಲ ಮನರಂಜಿಸೋಕೆ. ಇದೆಲ್ಲ ನನ್ನ ಬಿಗಿನಿಂಗ್ ಅಷ್ಟೇ. ಇನ್ನೂ ಕೂಡ ಪ್ರಬುದ್ಧವಾದಂತಹ ಮೆಚೂರ್ಡ್ ಆಗಿರುವಂತಹ ರೈಟಿಂಗ್ನ ಹಲವಾರು ಕಥೆಗಳು, ಬಹುಮಾನ ಪಡೆದುಕೊಂಡಂತಹ ಕಥೆಗಳು ಕೂಡ ಇದರ ಬೆನ್ನ ಹಿಂದೆ ಇದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಲೈಕ್ ಶೇರ್ ಕೂಡ ಮಾಡಿ. Thank you.